ನಮಸ್ಕಾರ, ನಾನು ಗಣೇಶ್ ಕಾಸರಗೋಡು. NKR TVಗಾಗಿ ನಾನಿಲ್ಲಿ ಕೂತಿದ್ದೀನಿ. ಈ ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದರೆ ಡಾಕ್ಟರ್ ಮಾಡೋ ಕೆಲಸ, ಡಿಸೆಕ್ಟ್ ಮಾಡುವಂಥದ್ದು. ಪ್ರತಿ ಸಿನಿಮಾವನ್ನು ಡಿಸೆಕ್ಟ್ ಮಾಡಿ ಒಂಥರ ಆಪ್ರೇಷನ್, ಸಿನಿಮಾ ಆಪ್ರೇಷನ್ ಅಂತೇಳಿ ಹೇಳಿದ್ದು ನಡೀತದೆ. ಅಂದರೆ ಒಂದು ಸಿನಿಮಾದ ಇತರ ಬ್ಯಾಲೆನ್ಸ್ ಆಗಿರುವಂಥ ಎಲ್ಲ ಐಟಮ್ಗಳನ್ನು ಸೇರಿಸ್ಕೊಂಡು ಮಾಡುವಂಥ ಒಂದು ಕಾರ್ಯಕ್ರಮ. ಅದರಲ್ಲಿ ಬರೀ ನಟರು ಬರಲ್ಲ, ಬರೀ ಟೆಕ್ನಿಷಿಯನ್ ಬರಲ್ಲ, ಬರೀ ಕ್ಯಾಮರಾಮನ್ ಆಗಿರಲಿ, ಮೇಕಪ್ ಮ್ಯಾನ್ ಆಗಲಿ, ಯಾವುದೂ ಬರಲ್ಲ, ಮತ್ತು ಎಲ್ಲರೂ ಬರುತ್ತಾರೆ. ಅಂಥ ಒಂದು ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಇವತ್ತಿನ ಸಿನಿಮಾ ಆಯ್ಕೆ ಮಾಡಿಕೊಂಡಿದ್ದು ನಾವು Beladingala Baale. ಬೆಳದಿಂಗಳು ಈ ಸಿನಿಮಾನ ನೋಡಿದಾಗ ಸುಮ್ಮನೆ ಥಿಯೇಟ್ರಲ್ಲಿ ಕೂತ್ಕೊಂಡಾಗ ನಮಗೆ ಆ ಬೆಳದಿಂಗಳಲ್ಲೇ ಕೂತ್ಕೊಂಡು ಸಿನಿಮಾ ನೋಡೋದಂಥ ಒಂದು ಅನುಭವ ಆಗುವಂಥ ಒಂದು ಸಿನಿಮಾ Beladingala Baale. ಇದರ director Sunil Kumar Desai, famous director. ಸುಮಾರು 7-8 ಅದ್ಭುತವಾದ ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿರುವಂಥ ಡೈರೆಕ್ಟರ್. ಇವರು ಒಂದು ಕಾದಂಬರಿ ಓದ್ತಾರೆ, ಯಂಡಮೂರಿ ವೀರೇಂದ್ರನಾಥ್ ಅವರ ಕಾದಂಬರಿ. ಆ ಕಾದಂಬರಿ ಹೋದಾಗ ಕೆಲವು ಕ್ಯಾರೆಕ್ಟರ್ ಅವ್ರ ತಲೆಯಲ್ಲಿ ನಿಂತ್ಕೊಂಡ್ಬಿಡ್ತದೆ. ಈ ಪಾತ್ರ ಹೀಗೆ ಇರಬೇಕು, ಈ ಡೈಲಾಗ್ ಹೀಗೆ ಇರಬೇಕು, ಅದು ಪ್ರತಿ ಡೈರೆಕ್ಟರ್ಗೆ ಇರುವಂಥ ಒಂದು ಕಾನ್ಸೆಪ್ಟ್. ದೇಸಾಯಿಯವರಿಗೂ ಅದು ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು. ಓದ್ತಾ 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 ಎಷ್ಟು ಖುಷಿಯಾಗ್ಬಿಡ್ತು ಅಂದರೆ ಈ ಒಂದು ಪಾತ್ರ ಮಾಡೋದು ಯಾರು ಅಂತ ಕನ್ಫ್ಯೂಷನ್ ಆಯಿತು. ಆ ಕನ್ಫ್ಯೂಷನ್ ಓದ್ದು ಅನಂತ್ನಾಗ್ ಅವರು ತಲೆಗೆ ಬಂದಾಗ ಆ ಪಾತ್ರವನ್ನು ಅನಂತ್ನಾಗ್ ಹೊರತಾಗಿ ಬೇರೆ ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬ ಒಂದು ದೃಢವಾದ ನಿರ್ಧಾರಕ್ಕೆ ದೇಸಾಯಿಯವರು ಬರ್ತಾರೆ.
ಅವರ ಕೈ 88 ಡಿಗ್ರಿನಲ್ಲಿದೆ.
88 ಡಿಗ್ರಿ ಕೋಣದಲ್ಲಿದೆ ಅಂದ್ರೆ by root of 10 square theta into theta into tata ಏನ್ ಬರುತ್ತೆ ನೋಡೋಣ.
ಆಮೇಲೆ ನಾಯಕಿ, ಸಿನಿಮಾದಲ್ಲಿ ನಾಯಕಿಯೇ ಇಲ್ಲ ಅಂದರೆ ದೃಶ್ಯ ನಾವು ಕಾಣುವಂಥ ನಾಯಕಿ ಎಲ್ಲೂ ಇಲ್ಲ. ಎಲ್ಲೋ ಒಂದು ಕಡೆ ತಲೆ ಕಾಣ್ಬೋದು, ಎಲ್ಲೋ ಒಂದು ಕಡೆ ಬೆನ್ನು ಕಾಣ್ಬೋದು, ಎಲ್ಲೋ ಒಂದು ಕಡೆ ಕೈ ಕಾಣ್ಬೋದು. ಅಷ್ಟರ ಹೊರತಾಗಿ ಒಂದು ವಾಯ್ಸ್ ಇರ್ತದೆ, ಅದ್ಭುತವಾದ ವಾಯ್ಸ್. ನಾಯಕಿ ಯಾರು? ನಾಯಕ ಅಂತೂ ಅನಂತ್ನಾಗ್, ನಾಯಕಿ ಯಾರು ಅಂತ ಹುಡುಕ್ತಾ ಹೊರಟಾಗ ದೇಸಾಯಿ ಅವರಿಗೆ ಒಂದೇ ಒಂದು ಹೆಸರು ನೆನಪಾದ್ದು ಸುಮನ್ ನಗರ್ಕರ್.
ಹಾಗಿದ್ದರೆ ವಾಯ್ಸ್, ಹಿನ್ನೆಲೆಯಲ್ಲಿ ಬರುವಂಥ ವಾಯ್ಸ್, ಅದು ಟೋಟಲ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರಾಗಿ ನಿಲ್ಲುವಂಥ ವಾಯ್ಸನ್ನು ಹುಡುಕಿದ್ರು. ಕೆಲವು ಡಬ್ಬಿಂಗ್ ಆರ್ಟಿಸ್ಟ್ಗಳನ್ನು ಕಾಂಟ್ಯಾಕ್ಟ್ ಮಾಡಿದರು, ಯಾವುದೂ ಸರಿ ಹೋಗಲಿಲ್ಲ. ಕೊನೆಗೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಮಂಜುಳಾ ಗುರುರಾಜ್ ಅವರನ್ನು, ಗಾಯಕಿ ಮಂಜುಳಾ ಗುರುರಾಜ್ ಅವರು. ಹೀಗೆ ಸಿನಿಮಾ ಇನ್ನೇನು ಶುರು ಆಗಬೇಕು, ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ಆ ಹೊತ್ತಿನಲ್ಲಿ ಅನಂತ್ನಾಗ್ ಹತ್ರ ಹೋಗ್ತಾರೆ. ಅನಂತ್ನಾಗ್ ಹೋಗಿ ಕಮಿಟ್ಮೆಂಟ್ ಆಗಬೇಕಲ್ಲ, ಅವ್ರಿಗೇನು ಅಂತ ಗೊತ್ತಿಲ್ಲ, ಯಾವ ಸಿನಿಮಾ ಏನು ಅಂತೇಳಿ ಹೋಗಿ ಕೂತ್ಕೊಳ್ತಾರೆ ಅನಂತ್ನಾಗ್ ಅವ್ರ ಹತ್ರ. ಸರ್, ಒಂದು ಸಿನಿಮಾ ನಾವು ಮೊದಲೇ ಮಾತಾಡಿದಾಗ ಒಂದು ಸಿನಿಮಾ, ಇದು ಕಾದಂಬರಿ ಅಂತೇಳಿ ಕಾದಂಬರಿ ಕೊಟ್ಟರು. ಒಂದು 2 ದಿವಸ ಬಿಟ್ಟು ಮತ್ತೆ ಕಾಂಟ್ಯಾಕ್ಟ್ ಮಾಡಿದರು. ಸೊ ಕಾದಂಬರಿ ಅನಂತ್ನಾಗ್ ಅವರಿಗೆ ಇಷ್ಟ ಆಯಿತು. ಆದರೆ ಇದನ್ನು ಹೇಗೆ ಪ್ರೆಸೆಂಟ್ ಮಾಡ್ತಾರೆ ಎಂಬುದಷ್ಟೇ ಅನಂತ್ನಾಗ್ ಅವರ ಒಂದು ಡೌಟ್, ಸಂಶಯಕ್ಕೆ ಕಾರಣ, ಒಂದು ಅನುಮಾನ ಬಂತು ಅವರಿಗೆ, ಇದು ಹೇಗೆ ಪ್ರೆಸೆಂಟ್ ಮಾಡ್ತಾರೆ ಅಂತ. ಸಾಮಾನ್ಯವಾಗಿ ಬರೀ ಕಾದಂಬರಿ ಮಾತ್ರ ಓದೋದಲ್ಲ, ಸ್ಕ್ರಿಪ್ಟ್ ಅವರಿಗೆ ಬೇಕಾಗುತ್ತೆ. ಒಂದು ಸಿನಿಮಾಕ್ಕೆ ಆ್ಯಕ್ಟಿಂಗಿಗೆ ಒಪ್ಪಿಕೊಳ್ಳೋ ಮೊದಲು ಆ ಸ್ಕ್ರಿಪ್ಟ್ ಕೇಳ್ತಾರೆ. ದೇಸಾಯಿ ಹತ್ರ ಸ್ಕ್ರಿಪ್ಟ್ ಕೇಳಿದರು. ಸ್ಕ್ರಿಪ್ಟನ್ನು ತಕ್ಷಣ ಕೊಟ್ಟರು, ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿ ತೊಗೊಂಬಂದಿದ್ರು. ಸ್ಕ್ರಿಪ್ಟನ್ನು ಒಂದು ಸಲ ಗ್ಲ್ಯಾನ್ಸ್ ಮಾಡಿದರು. ಎಸ್, ನಾನು ರೆಡಿ ಅಂಥೇಳಿ ಅನಂತ್ನಾಗ್ ಒಪ್ಕೊಂಡ್ರು. ಅಷ್ಟರಲ್ಲೇ ದೇಸಾಯಿಯವರಿಗೆ ಅರ್ಧ ಫಿಲ್ಮ್ ಗೆದ್ದಂಗೆ ಆಯಿತು. ಅನಂತ್ನಾಗ್ ಒಪ್ಪಿದ್ದೇ ಅವರ ದೊಡ್ಡ ಹರ್ಷಕ್ಕೆ ಕಾರಣ ಆಯಿತು. ಆಮೇಲೆ ನೆಕ್ಸ್ಟ್ ನೋಡಿದರೆ ಯಾರು ನಾಯಕಿ ಸುಮನ್ ನಗರ್ಕರ್. ದೇಸಾಯಿಯವರು ಹೊರಟರು. ಏನು ಫೋನ್ ಏನು ಮಾಡಿಲ್ಲ ಅವಳಿಗೆ, ಏನು ಆಕೆಗೆ ಏನೂ ಹೇಳಿಲ್ಲ, ನೀವೇ ನಾಯಕಿ ಅಂತೇಳಿ ಏನು ಹೇಳಲಿಕ್ಕೆ ಹೋಗಿಲ್ಲ. ಅದರ ಅಡ್ರೆಸ್ ಹುಡುಕಿದ್ರು, ಅವರ ಮನೆಗೆ ಹೋದರು. ಮನೆಗೆ ಹೋದರೆ ಸುಮನ್ ನಗರ್ಕರ್ ಇರಲಿಲ್ಲ ಮನೆಯಲ್ಲಿ. ಅವರು ಯಾವುದೋ ಎಕ್ಸಾಮಿಗಾಗಿ ಕಾಲೇಜಿಗೆ ಹೋಗಿದ್ದರು. ಸೊ ದೇಸಾಯಿಯವರು ನಡ್ಕೊಂಡು, ಅವರೊಂದು ಸ್ಟೈಲ್ ಇದೆ, ರಸ್ತೆ ಬದಿಯಲ್ಲಿ ನಡೀತಾ ಹೋದರೆ ಇನ್ಯಾವ ಏನಾದರೂ ಅವ್ರಿಗೆ ಗೊತ್ತಾಗಲ್ಲ, ಬರೀ cinema cinema cinema.
Yes, trap. I am sorry sister. Heroine, heroine ಒಳಗ್ ತಗೋತೀನಿ. ಫೋನಲ್ಲಿ ಮಾತಾಡಿದ್ವಿ ನೋಡು, ನೆನಪಾಯ್ತಾ? ಆ ಹುಡುಗಿನ ಮದುವೆ ಮಾಡ್ಕೊಳ್ಳೋಣ ಅಂತ. ವಾಟ್? <laughs> ನಿನ್ನ Beladingala Baale ಅಲ್ಲಪ್ಪ. ಸುಲೋಚನಾ ಈಗ ನನ್ನ ಹೆಂಡತಿ. ಅವಳು ನನಗೆ ಎಷ್ಟು ಸುಖ ಸಂತೋಷ ಕೊಡ್ತಾಳೆ ಅನ್ನೋದಷ್ಟೇ ಮುಖ್ಯ.
ಆ ಕಾಲೇಜಿಗೆ ಹೋದರು, ಕಾಲೇಜಿನಲ್ಲಿ ಭೇಟಿಯಾದರು. ಅಲ್ಲಿ ಮಾತಾಡೋದು ಸರಿಯಲ್ಲ, ಮನೆಗೆ ಹೋಗೋಣ ಅಂತ ಮನೆಗೆ ಕರ್ಕೊಂಬಂದರು. ಮನೆಯಲ್ಲಿ ಕೂತ್ಕೊಂಡು ಕತೆ ಹೇಳಿದರು, ಇದು ಹೀಗಿದೆ, ಈ ಸಿನಿಮಾ, ಇಂಥ ಸಿನಿಮಾ, Beladingala Baale, ಬೇಕಿದ್ದರೆ ಕಾದಂಬರಿ ಓದಿ ಸ್ಕ್ರಿಪ್ಟ್ ಕೊಡ್ತೀನಿ, ಇತ್ಯಾದಿ ಇತ್ಯಾದಿ. ಆದರೆ ಆಕೆಗಿರುವ ಒಂದು ದೊಡ್ಡ ಡೌಟ್ ಏನಂದರೆ, ನಾಯಕಿ ಅಲ್ಲ, ನನ್ನನ್ನು ಮುಖ ತೋರಿಸಲ್ಲ, ಆಡಿಯನ್ಸಿಗೆ ನಾನು ಯಾರು ಅಂತೇಳಿ ಗೊತ್ತಾಗಲ್ಲ, ಯಾರು ಒಪ್ತಾರೆ? ಆದರೆ ಆಕೆಗಿದ್ದ ಒಂದು ತುಂಬ ದೃಢವಾದ ನಂಬಿಕೆ ಏನಂದರೆ, ಒಂದು ದೇಸಾಯಿ ಅವರು ಡೈರೆಕ್ಟ್ ಮಾಡ್ತಾಯಿದ್ದು, ಫೇಮಸ್ ದೇಸಾಯಿ, ಇನ್ನೊಂದು ಅನಂತ್ನಾಗ್ ಜೊತೆ ಆ್ಯಕ್ಟ್ ಮಾಡ್ತಾಯಿರೋದು. ಇದು ಎರಡು ಆಕೆಗೊಂದು ಆಸೆ ಬಂದ್ಬಿಡ್ತು, ಸೊ ಸಿನಿಮಾದಲ್ಲಿ ಮಾಡ್ಬೋದು ಅಂಥೇಳಿ. ನನ್ನನ್ನು ತೋರಿಸದಿದ್ರೂ ಪರವಾಗಿಲ್ಲ, ಒಂದು ಸಿನಿಮಾಕ್ಕೆ ನಾನು ಮುಖ್ಯವಾದ ಪಾತ್ರ ಆಗಿ ಬಂದರೆ ಖಂಡಿತ ನಾನು ಜನನ ಪ್ರೇಕ್ಷಕರನ್ನ ಆಕರ್ಷಿಸೋ ಒಂದು ಗುಣ ಇರುತ್ತೆ ಆ ಪಾತ್ರಕ್ಕೆ ಅಂತೇಳಿ ಒಪ್ಕೊಂಡ್ರು. ಸೊ ಹಾಗೆ ಶುರುವಾದ್ದು Beladingala Baale. ಆ್ಯಕ್ಚುಲಿ ಸುಮನ್ ನಗರಕರವರೇ Beladingala Baale, ಆದರೆ ಪ್ರೇಕ್ಷಕರಿಗೆ ನೋಡಲಿಕ್ಕೆ ಸಿಗೋದಿಲ್ಲ. ಇನ್ನು ಹೇಳಿದಾಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಮಂಜುಳಾ ಗುರುರಾಜ್ ಅವ್ರದ್ದು, ಅದು ಎಷ್ಟು ಎಷ್ಟು ಚೆನ್ನಾಗಿ, ಸುಮ್ಮನೆ ಅಲ್ಲಿ ಕ್ಯಾರೆಕ್ಟರ್ ಇಲ್ಲದಿದ್ದರೂ ಕೂಡ ಮಂಜುಳಾ ಗುರುರಾಜ್ ಅವರ ಡೈಲಾಗ್ ಕೇಳ್ತಾ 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 ನಮಗೆ ಅಲ್ಲೊಂದು ಕ್ಯಾರೆಕ್ಟರ್ ಇದೆ, ಒಂದು ಕಲ್ಪನೆ ಬಂದ್ಬಿಡ್ತದೆ, ಇಂಥ ಒಂದು ಕ್ಯಾರೆಕ್ಟರ್ ಹೀಗಿದೆ. ನಮ್ಮ ಅನಂತ್ನಾಗ್ ಅವರಿಗೆ ಚೆಸ್ ಪ್ಲೇಯರ್ ಅನಂತ್, ಆ ಪಾತ್ರನ ಅದೇ ರೀತಿ ತೊಗೊಂಡು ಇಲ್ಲಿ ತುಂಬ ಕಷ್ಟ ಕ್ಲಿಷ್ಟವಾದ ಒಂದು ವಿಚಾರ ಏನಂದರೆ, ಅಲ್ಲಿ ಅನಂತ್ನಾಗ್ ಏನು ಆ್ಯಕ್ಟ್ ಮಾಡ್ತಾರೋ ಅಲ್ಲಿ ಆ ವಾಯ್ಸ್ ಇರಲ್ಲ, ವಾಯ್ಸ್ ಆಮೇಲೆ ಕೊಡೋದು. ಅನಂತ್ ಇದು ವಿದೌಟ್ ವಾಯ್ಸ್ ಅದಕ್ಕೆ ತಕ್ಕ ಹಾಗೆ ಆ್ಯಕ್ಟ್ ಮಾಡಬೇಕು. ಇದು ಸವಾಲು. ಈ ಸವಾಲು ಅವರಿಗೆ ಮಧ್ಯೆ ಮಧ್ಯೆ ಕಾಡಿದ್ದು ನಿಜ, ಆದರೆ ಬರ್ಬರ್ತಾ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ರು ಅನಂತ್ನಾಗ್ ಅವರು. ನಾಯಕಿ ಇಲ್ಲ, ವಾಯ್ಸ್ ಇಲ್ಲ, ಇವರು ಆ್ಯಕ್ಟ್ ಮಾಡಬೇಕು, ಇವರು ಸಂಭಾಷಣೆ ಮಾಡಬೇಕು, ಸಂಭಾಷಿಸಬೇಕು ಪಾತ್ರಗಳ ಜೊತೆ. ಅದಕ್ಕೆ ತುಂಬ ಹತ್ತಿರದ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡಿರೋದು ರಮೇಶ್ ಭಟ್. ಅವರ ಗೆಳೆಯನಾಗಿ ಮಾಡಿದ ಆ ಪಾತ್ರ ಇದೆಯಲ್ಲ, ಫ್ಯಾಂಟಾಸ್ಟಿಕ್. ಪಾತ್ರಗಳ ಬಗ್ಗೆ ಹೇಳಲೇಬೇಕು ಮತ್ತು ಟೆಕ್ನಿಷಿಯನ್ ಬಗ್ಗೆ. ರಮೇಶ್ ಭಟ್ ಹೇಳಾಯಿತು, ಅನಂತ್ನಾಗ್ ಆಯಿತು, ಸುಮನ್ ನಗರ್ಕರ್ ಆಯಿತು. ಈಗ ಅವ್ರ ಜೊತೆ ಸೇರಿಕೊಂಡವರು ಬೇರೆ ಬೇರೆ ಪಾತ್ರಗಳು, ವನಿತಾ ವಾಸು, ಅವಿನಾಶ್, ಲೋಕನಾಥ್, ಶಿವರಾಮ್, ಇವರೆಲ್ಲ ಸೇರಿಕೊಂಡು ಅದೊಂದು ಅದ್ಭುತವಾದ ಕಾಂಬಿನೇಷನ್. ಸುನೀಲ್ ಕುಮಾರ್ ದೇಸಾಯಿ ಆಯ್ಕೆ ಮಾಡಿದ ಆ ಪಾತ್ರಗಳು ಎಷ್ಟು ಚೆನ್ನಾಗಿ ಮೂಡಿ ಬಂತಂದರೆ ನಿಜಕ್ಕೂ ಅವರ ಪಾತ್ರವೇ ಆಗಿ ಅಭಿನಯಿಸಿದ್ದಾರೆ. ಅದು ಅಭಿನಯ ಅಂತ ಅನಿಸಲ್ಲ, ಅವರ ಪಾತ್ರವೇ. ಇನ್ನು ಕ್ಯಾಮರಾ ನಮ್ಮ ಪಿ ರಾಜನ್, ಮಲಯಾಳಿ, ಕೇರಳದಿಂದ ಬಂದವರು. ಎಷ್ಟು ಕನ್ನಡಿಗರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಂದರೆ, ಎದುರು ಮನೆ ಮೀನಾ ಅಂತ ಒಂದು ಸಿನಿಮಾ ಅವರೇ ಕ್ಯಾಮ್ರಾ ಮಾಡಿದ್ದರು. ಸೊ ಎದುರು ಮನೆ ಮೀನಾ ನನಗೂ ಸಂಬಂಧ ಇದೆ. ಏನಂದರೆ ರಾಮನ್, ಪತ್ರಕರ್ತ ರಾಮನ್ ಅವರು ಪ್ರೊಡ್ಯೂಸ್ ಮಾಡಿದ ಸಿನಿಮಾ. ಆ ಸಿನಿಮಾಕ್ಕೆ ಇದೇ ರಾಜನ್ ಕ್ಯಾಮ್ರಾಮನ್ ಆಗಿದ್ದರು. ಅದನ್ನು ನೋಡಿಯೋ ಅಥವಾ ಅವರ ಟ್ಯಾಲೆಂಟ್ ನೋಡಿಬಿಟ್ಟು ನಮ್ಮ ದೇಸಾಯಿ ಅವರು ಅವರನ್ನು ಆಯ್ಕೆ ಮಾಡಿಕೊಂಡ್ರು. ಅಂದರೆ ಅವರ ದೃಶ್ಯಕಲ್ಪನೆ ಏನಿದೆಯೋ ದೇಸಾಯಿ ಅವರಿಗೆ ಅದೇ ಥರ ಅವರು ಒಂದು ಕಲ್ಪಿಸಿಕೊಂಡು ಕ್ಯಾಮ್ರಾದಲ್ಲಿ ಸೆರೆ ಹಿಡಿಬೇಕು ಅಂತ ದೇಸಾಯಿ ಅವರು ಯೋಚನೆ ಮಾಡಿ ರಾಜನನ್ನು ಆಯ್ಕೆ ಮಾಡಿಕೊಂಡ್ರು. ಆಮೇಲೆ ಗುಣಸಿಂಗ್ ಅಂತೇಳಿ, ಯಾರಿಗೂ ಗೊತ್ತಿಲ್ಲ ಈತ ಯಾರು ಅಂತೇಳಿ, ಅಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡ್ರು ಮ್ಯೂಸಿಕ್ಕಿಗೆ. ಸಂಕಲನಕ್ಕೆ ಆರ್ ಜನಾರ್ದನ್ ಅವರ ಗೆಳೆಯರು. ಜನಾರ್ದನ್ ತುಂಬ ಅದ್ಭುತವಾದ ಸಂಕಲನಕಾರ, ಎಡಿಟರ್. ಅವರು ತುಂಬ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಈ ಸಿನಿಮಾಕ್ಕಾಗಿ ಕೂಡ ಅವರು ಅವಾರ್ಡು ಪಡ್ಕೊಂಡಿದ್ದಾರೆ. ನ್ಯಾಷನಲ್ ಅಲ್ಲ, ರಾಜ್ಯನೂ ಅಲ್ಲ, ಇಲ್ಲೇ ಲೋಕಲ್ ಆಗಿರುವಂಥ ಕೆಲವು ಅವಾರ್ಡ್ಗಳನ್ನು ಅವರು ಪಡ್ಕೊಂಡಿದ್ದಾರೆ ಜನಾರ್ದನ್, ಆರ್ ಜನಾರ್ದನ್ ಅಂತೇಳಿ. ಸೊ ಇಂಥ ಒಂದು ಟೀಮು ಕಟ್ಕೊಂಡು ದೇಸಾಯಿಯವರು ಶೂಟಿಂಗ್ ಶುರು ಮಾಡಿದರು. ಸುನೀಲ್ ಕುಮಾರ್ ದೇಸಾಯಿ ಇವರು ಬಿಜಾಪುರದವರು. ಬಿಜಾಪುರದಲ್ಲಿ ಓದನ್ನು ಅರ್ಧಕ್ಕೆ ನಿಲ್ಲಿಸ್ಕೊಂಡು ಬೆಂಗಳೂರು ಬಂದವರು ಸಿನಿಮಾ ಹುಚ್ಚಿನಿಂದ. ಬಂದು ತಕ್ಷಣ ಅವರು ಸೇರಿಕೊಂಡಿದ್ದು ನಮ್ಮ ಕಾಶಿನಾಥ್ ಅವರ ಗುಂಪನ್ನು. ಅವರ ಕಾಶಿನಾಥ್ ಅವರ ಮನೆ ಜಯನಗರದಲ್ಲಿ ಗಾಯತ್ರಿ ನಿಲಯ ಅಂತ. ಅಲ್ಲಿ ಇವರು ಉಪೇಂದ್ರ, ಮನೋಹರ್ ಅವರೆಲ್ಲ ಸೇರಿಕೊಂಡು ಕೆಲಸ ಕಲ್ತಿದ್ದು ಅಲ್ಲಿಂದ. ಹಾಗೆ ಬಂದ ದೇಸಾಯಿ ಯಾವ ಎತ್ತರಕ್ಕೆ ಏರಿದ್ರು ಅಂತ ನಾವು ನೀವೆಲ್ಲ ನೋಡಿದ್ದೀವಿ. ಬಿಜಾಪುರ ಬಿಟ್ಟು ಬೆಂಗಳೂರಿಗೆ ಬಂದಾಗ ಅವರಿಗೆ ಬೇರೆ ದಿಕ್ಕಿರಲಿಲ್ಲ ಕಾಶಿನಾಥ್ ಹೊರತಾಗಿ. ಕ್ರಮೇಣ ಅಸಿಸ್ಟೆಂಟಾಗಿ ಕೆಲಸ ಮಾಡಿ ಕ್ರಮೇಣ ಇಂಡಿಪೆಂಡೆಂಟ್ ಡೈರೆಕ್ಟ್ರಾಗಿ ಬೆಳೆದರು ದೇಸಾಯಿಯವರು. ಅವರ ಒಂದು ಸಿನಿಮಾ ನಮ್ಮೂರ ಮಂದಾರ ಹೂವೆ, ಅದ್ಭುತವಾದ ಸಿನಿಮಾ. ಹಳ್ಳಿಯಲ್ಲಿ ಹುಡುಗರು ಪಟ್ಟಣದಿಂದ ಬಂದು ಹಳ್ಳಿಯಲ್ಲಿ ನಡೆಯುವ ಒಂದು ಪ್ರೇಮಕಥೆ. ಅದರಲ್ಲಿ ಅವರ ಟ್ಯಾಲೆಂಟ್ ಏನಂದರೆ ದೇಸಾಯಿಯವ್ರದ್ದು ಇಬ್ಬರು ಸೂಪರ್ ಸ್ಟಾರ್ಸ್ಗಳನ್ನು, ಆಗ ಸೂಪರ್ ಸ್ಟಾರ್ ಹೋಗೋ ದಾರಿಯಲ್ಲಿದ್ದರು ಶಿವಣ್ಣ ಮತ್ತು ಶಿವರಾಜ್ ಕುಮಾರ್ ಮತ್ತು ರಮೇಶ್ ಅರವಿಂದ್, ಅವರಿಬ್ಬರನ್ನು ಸೇರಿಸ್ಕೊಂಡು ಮಾಡಿದಂಥ ಸಿನಿಮಾ ನಮ್ಮೂರ ಮಂದಾರ ಹೂವೆ. ಯಾವುದೋ ಒಂದು ಹಂತದಲ್ಲಿ ದೇಸಾಯಿಯವರು ನಮ್ಮ ಚಾಮುಂಡಿ ಸ್ಟುಡಿಯೋದ ಕಟ್ಟೆ ಮೇಲೆ ಕೂತ್ಕೊಂಡು ನನ್ನ ಹತ್ರ ಹೇಳಿದ್ದು ಈಗ ಜ್ಞಾಪಕ ಇದೆ. ಲಾಸ್ಟಿಗೆ ಮೂರು ಕ್ಯಾರೆಕ್ಟರ್ ಬರುತ್ತೆ, ಪ್ರೇಮ, ಶಿವಣ್ಣ, ರಮೇಶ್. ಆ ಮೂರು ಕ್ಯಾರೆಕ್ಟರ್ ಸಂಬಂಧ ಮತ್ತು ಅವರ ಸಂಭಾಷಣೆ, ಒಂದು 20 ನಿಮಿಷ ಸಂಭಾಷಣೆ ಇದೆ. ಆ ಸಂಭಾಷಣೆ ಪ್ರೇಕ್ಷಕರಿಗೆ ಬೋರ್ ಆಗಿಬಿಟ್ರೆ ಸಿನಿಮಾ ಬಿದ್ದೋಯ್ತು. ಇದು ದೇಸಾಯಿ ನನ್ನ ಹತ್ರ ಹೇಳಿದ್ದು. ಅಕಸ್ಮಾತ್ ಆ ಸಂಭಾಷಣೆ ಪ್ರೇಕ್ಷಕರನ್ನ ಹಿಡಿದುಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಸಿನಿಮಾ ಸಕ್ಸಸ್ ಅಂತೇಳಿ. ಮೊನ್ನೆ ಫೋನ್ ಮಾಡಿದಾಗ ದೇಸಾಯಿ ಇದನ್ನೇ ಹೇಳಿದರು, ನೀವು ಅವತ್ತು ಹೇಳಿದಿರಿ ಈ ಮಾತನ್ನು, ಸೊ ಸಿನಿಮಾ ಸಕ್ಸಸ್ ಆಗಿಬಿಡ್ತು, ಆಗ ಮಾಡಿದ ಸಿನಿಮಾ ಈಗ ನಾವು ಅದರ ಬಗ್ಗೆ ಮಾತಾಡಲಿಕ್ಕೆ ನಾನು ಇದ್ದೀನಿ, ನೀವು ಇದ್ದೀರಿ ಅಂತೇಳಿ ದೇಸಾಯಿ ಒಂದು ಮಾತು ಹೇಳಿದರು. ಅಂಥ ದೇಸಾಯಿ ಸುದೀಪ್ ಅಂತಹ ಸ್ಟಾರನ್ನು ಹುಟ್ಟಾಕಿದವರು ಸ್ಪರ್ಶ ಸಿನಿಮಾ ಮೂಲಕ. ಸ್ಪರ್ಶ ಅದು ರಿಲೀಸ್ ಆದ ಟೈಮಿಗೆ ಏನೋ ಒಂದು ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಅಂದರೆ ರಾಜ್ಕುಮಾರ್ ಅವರನ್ನು ವೀರಪ್ಪನ್ ಅಪಹರಿಸ್ಕೊಂಡು ಹೋದಾಗ ರಿಲೀಸ್ ಆಗೋದಕ್ಕೂ ಆ ಅಪಹರಣಕ್ಕೂ ಒಂದೇ ದಿನ ಅಥವಾ ಒಂದೇ ವಾರದ ಸಂಬಂಧದಲ್ಲಿ ಸೊ ಸಿನಿಮಾ ಅಂತ ಆ ರೀತಿಯಲ್ಲಿ ಕ್ಲಿಕ್ ಆಗಿಲ್ಲ. ಬಟ್ ಒಳ್ಳೆಯ ಸಿನಿಮಾ, ಅದ್ಭುತವಾದ ಸಿನಿಮಾ. ದೇಸಾಯಿಯವರ ಎಲ್ಲ ಕೆಪಾಸಿಟಿಯನ್ನು ಹಾಕ್ಕೊಂಡು ಮಾಡಿದ ಸಿನಿಮಾ. ಸುದೀಪ್ ಅವರು ಕೂಡ ಇನ್ವಾಲ್ವ್ ಆಗಿ ಮಾಡಿ ಆದಂಥ ಸಿನಿಮಾ. ಸುದೀಪಿಗೆ ತುಂಬ ಒಳ್ಳೆಯ ಹೆಸರು ಬಂತು. ಸ್ಪರ್ಶ, ಅದ್ಭುತವಾದ ಹಾಡುಗಳು. ಆ ಸಿನಿಮಾದ ಕ್ಯಾಮರಾಮನ್ ವೇಣು, ನಮ್ಮ ಗೆಳೆಯ ವೇಣು, ಏನೇನೋ ಸರ್ಕಸ್ಗಳು ಮಾಡಿದರು. ಅದರ ಏನೇನೋ ಸರ್ಕಸ್ ಮಾಡಿದ್ದಾರೆ ಅಂತೇಳಿ ಅವ್ರು ನನ್ನ ಹತ್ರ ಹೇಳ್ತಾ ಇದ್ದರು. ಕಂಪ್ಲೀಟ್ ಶೂಟಿಂಗ್ ಮಾಡ್ಕೊಂಡು ಬಂದಾಗೆಲ್ಲ ಅದರ ಬಗ್ಗೆ ಹೇಳ್ತಾಯಿದ್ರು ದೇಸಾಯಿ ಅವರು. ಸೊ ಈ Beladingala Baale ತಗೊಂಡಾಗ ಅದಕ್ಕೆ ಮೊದಲು ಇನ್ನೂ ಒಂದು 2-3 ಸಿನಿಮಾದ ಹೆಸರು ನಾನು ಹೇಳಬೇಕು. ಅದು ತರ್ಕ, ಉತ್ಕರ್ಷ, ಸಂಘರ್ಷ, ನಿಷ್ಕರ್ಷ ಅಂತ. ಆ ಟೈಮ್ನಲ್ಲಿ ನಾವು ಪೇಪರ್ನಲ್ಲಿ ಬರಿತಾ ಇದ್ವಲ್ಲ, ಆಗ ಇವ್ರಿಗೇನು ಈ ಥರ ಹುಚ್ಚಿಡ್ದಿದೆ, ಕರ್ಕಶ ಅಂತ ಇನ್ನು ನೆಕ್ಸ್ಟ್ ಫಿಲ್ಮ್ ಬರ್ಬೋದೇನೋ ಅಂತ ತಮಾಷೆ ಮಾಡಿ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸರ್ ನೆಕ್ಸ್ಟ್ ಫಿಲ್ಮ್ ಕರ್ಕಶ ಅಂತೇಳಿ ಇಟ್ಕೊಳ್ಬೇಡಿ ಅಂತೇಳಿ. ಬಟ್ ಇದರಲ್ಲಿ ಒಂದು 2-3 ಸಿನಿಮಾ ಸೂಪರ್ ಹಿಟ್ ಆಗಿದೆ ದೇಸಾಯಿ ಅವರು ಡೈರೆಕ್ಟ್ ಮಾಡಿರೋದು. ಬರೀ ಇಷ್ಟರಲ್ಲೇ ನಿಲ್ಲಿಲ್ಲ ದೇಸಾಯಿಯವರು. ಜನ ಸಿನಿಮಾ ನೋಡಿದರು, ಸಿನಿಮಾ ಮೆಚ್ಚಿಕೊಂಡ್ರು, ಒಳ್ಳೊಳ್ಳೆ ವಿಮರ್ಶೆಗಳು ಬಂತು, ದೇಸಾಯಿಯವ್ರನ್ನ ಯಾವುದೋ ಎತ್ತರಕ್ಕೆ ಏರಿಸ್ಬಿಡ್ತು ಈ ಸಿನಿಮಾಗಳು. ಆದರೆ ಪ್ರಶಸ್ತಿನೂ ಬಂತು. ಆ ಪ್ರಶಸ್ತಿ ಪಟ್ಟಿ ತುಂಬ ದೊಡ್ಡದಿರೋದ್ರಿಂದ ನಾನಿಲ್ಲಿ ಓದ್ಕೊಂಡು ಹೇಳ್ತೀನಿ ಮಾತ್ರ. ತರ್ಕ ಚಿತ್ರದ ಸ್ಕ್ರಿಪ್ಟ್ಗಾಗಿ ಸುನಿಲ್ ಕುಮಾರ್ ದೇಸಾಯಿ ಮತ್ತು ಅದರ ಧ್ವನಿಗ್ರಹಣಕ್ಕಾಗಿ ಕೃಷ್ಣಮೂರ್ತಿಯವರಿಗೆ 88-89ನೇ ಸಾಲಿನ ರಾಜ್ಯ ಪ್ರಶಸ್ತಿ ಬಂತು. ಉತ್ಕರ್ಷ ಚಿತ್ರದ ಸಂಕಲನಕ್ಕಾಗಿ ಆರ್ ಜನಾರ್ದನ್, ಈ ಬೆಳದಿಂಗಳ ಬಾಲೆಗೆ ಆರ್ ಜನಾರ್ದನ್ 90-91ನೇ ಸಾಲಿನ ಪ್ರಶಸ್ತಿ. ನಿಷ್ಕರ್ಷ ಚಿತ್ರದ ಚಿತ್ರಕಥೆಗಾಗಿ ಸುನಿಲ್ ಕುಮಾರ್ ದೇಸಾಯಿ, ಧ್ವನಿಗ್ರಹಣಕ್ಕಾಗಿ ಆರ್ ಕಣ್ಣನ್ 1993-94 ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. Beladingala Baale ಚಿತ್ರದ ಸಂಭಾಷಣೆಗಾಗಿ ದೇಸಾಯಿ 95-96 ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಮ್ಮೂರ ಮಂದಾರ ಹೂವೆ ಚಿತ್ರದ ಅಭಿನಯಕ್ಕಾಗಿ ಅತ್ಯುತ್ತಮ ಬಾಲನಟ ಪ್ರಶಸ್ತಿ ನಮ್ಮ ಮಾಸ್ಟರ್ ವಿನಾಯಕ್, ಈಗ ಮಿಸ್ಟರ್ ವಿನಾಯಕ್ ಜೋಶಿ ಆಗಿದ್ದಾರೆ. 1993-96 ಸಾಲಿನ ಪ್ರಥಮ ಅತ್ಯುತ್ತಮ ಚಿತ್ರವಾಗಿ ನಿಷ್ಕರ್ಷ ಸಿನಿಮಾ ರಾಜ್ಯ ಪ್ರಶಸ್ತಿ ಪಡೆದಿದೆ. 1995-96 ಸಾಲಿನ ತೃತೀಯ ಅತ್ಯುತ್ತಮ ಚಿತ್ರವಾಗಿ Beladingala Baale ಚಿತ್ರ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದೆ. ಇಷ್ಟೊಂದು ಖ್ಯಾತಿ ಪಡೆದಿರುವ ಸುನೀಲ್ ಕುಮಾರ್ ದೇಸಾಯಿ ಈಗ ಎಲ್ಲಿದ್ದಾರೆ? ಇದು ನಮ್ಮ ಮುಂದಿದ್ದ ಪ್ರಶ್ನೆ. ಯಾರಾದರೂ ದೇಸಾಯಿನ ಹುಡುಕಿ ಕೊಡಿ, ಸಾಧ್ಯನೇ ಇಲ್ಲ ರೀ, ತುಂಬ ಕಷ್ಟ ಇದೆ. ಒಂಥರ ಮನೆ ಬಿಟ್ಟರೆ ಅವರು ಬೇರೆ ಎಲ್ಲೋ ರಸ್ತೆಯಲ್ಲಿ ಸಿಗ್ಬೋದಷ್ಟೇ. ಅದರ ಹೊರತಾಗಿ ಅವ್ರಿಗೊಂದು ವಿಳಾಸ, ಅವರಿಗೊಂದು ಫೋನ್ ನಂಬರು ಯಾವುದೂ ಇಲ್ಲ. ಬಟ್ ನಾನು Beladingala Baale ಸಿನಿಮಾಕ್ಕಾಗಿ ಅವರ ಒಪಿನಿಯನ್ ಏನಿದೆ, ಆ ಟೈಮಿಗೆ ನಡೆದಿರುವಂಥ ಘಟನೆಗಳು, ಇನ್ಸಿಡೆಂಟ್ಗಳು ಏನೇನಿದೆ ಅಂತೇಳಿ ಕೇಳೋಣ ಅಂತೇಳಿದರೆ, ದೇಸಾಯಿಯಲ್ಲಿ ನನಗೆ ತುಂಬ ಆತ್ಮೀಯರು, ಈಗಿಂದಲ್ಲ, ಸುಮಾರು 30-35 ವರ್ಷದಿಂದ ದೇಸಾಯಿಯವ್ರನ್ನ ಬಲ್ಲೆ ನಾನು. ಆದರೆ ಎಲ್ಲಿಂದ ಹುಡುಕೋದು? ಬೆಂಗಳೂರಿನಲ್ಲಿ ಹುಡುಕದೆ ಹುಡುಕದೆ ಸಿಕ್ಕ ನನಗೆ ಸಾಮಾನ್ಯವಾಗಿ ಅಡ್ರೆಸ್ ದೇಸಾಯಿ ಜಯನಗರ ಅಂದರೆ ನಾನು ಹೋಗ್ಬಿಡ್ತೇನೆ ಹುಡ್ಕೊಂಡು, ಸಾಧ್ಯ. ಆದರೆ ಯಾವ ಭಾಗದಲ್ಲಿದ್ದಾರೆ, ಬೆಂಗಳೂರಿನ ಯಾವ ಭಾಗದಲ್ಲಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಯಾವ ಎಕ್ಸ್ಟೆನ್ಷನ್ನಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಕೊನೆಗೆ ಹಾಗೆ ಹೀಗೆ ಕಷ್ಟ ಬಿದ್ದು ಒಂದು ಫೋನ್ ನಂಬರ್ ತೊಗೊಂಡ್ಬಿಟ್ಟೆ. ಫೋನ್ ನಂಬರು ಫೋನ್ ಮಾಡಿದೆ, ಎತ್ತಲ್ಲ. ಹಾಗೆ ಅದು ತಪ್ಪಿ ಹೋಗಿದ್ದ ಫೋನ್ ನಂಬರ್ ಏನಾದರೂ ತಪ್ಪು ಹೋಯ್ತಾ ಅಂತೇಳಿ ನನಗೆ ಒಂದು ಅನುಮಾನ ಬಂತು. ನನ್ನ ಅದೃಷ್ಟನೇ ಏನೋ ಇದ್ದಕ್ಕಿದ್ದಾಗೆ ಫೋನ್ ಎತ್ಕೊಂಡ್ಬಿಟ್ರು ದೇಸಾಯಿಯವರು. ಸೊ ದೇಸಾಯಿಯವರೇ, ನಿಮ್ಮನ್ನು ಹುಡುಕೋದೇ ದೊಡ್ಡ ಸಮಸ್ಯೆ ಆಯಿತು, ತುಂಬ ಕಷ್ಟ ಆಯಿತು, ಯಾಕೆ ಎಲ್ಲಿದ್ದೀರಿ, ಏನು ಮಾಡ್ತಾಯಿದ್ದೀರಿ? ಆಗ ದೇಸಾಯಿಯವರು ಹೇಳಿದರು, ಇಡೀ ಇಂಡಸ್ಟ್ರಿನೇ ನನ್ನನ್ನು ಮರೆತು ಬಿಟ್ಟಿದೆ ಗಣೇಶ್ಜಿ, ಯಾರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾಯಿಲ್ಲ, ಯಾರೂ ನಾನು ಕೂಡ ಸಂಪರ್ಕನ ಇಟ್ಕೊಂಡಿಲ್ಲ, ಸಮಸ್ಯೆಯಾಗಿ ಕೂತ್ಕೊಂಡಿದ್ದೆ. ಆಮೇಲೆ ಹೇಗೆ ಹೊರಗೆ ಹೋಗಲಿ, ಹೋಗಿ ಏನು ಮಾಡ್ತೀಯ, ನನಗೇನಕ್ಕಿಲ್ಲ, ಕೆಲಸ ಇಲ್ಲ, ನಿರುದ್ಯೋಗಿ ಆಗಿಬಿಟ್ಟಿದ್ದೇನೆ. ಇಷ್ಟೆಲ್ಲ ಸಿನಿಮಾ ನಾನೇ ಮಾಡಿದ್ದೋ? ಒಂದು ಸಲ ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡಿದಾಗ ಇಷ್ಟೊಂದು ಪ್ರಶಸ್ತಿಗಳು, ಇಷ್ಟೊಂದು ಹೆಸರು, ಇದೆಲ್ಲ ನಾನೇ ಮಾಡಿದ್ದ ಅಂತ ನನ್ನನ್ನು ನಾನೇ ಕೇಳ್ಕೊಳ್ಳೋವಂಥ ಸಂದರ್ಭ ಬಂದಿದೆ. ಆದರೆ ನಾನು ಕೇಳಿದೆ, ಇದೆಲ್ಲ ಬಿಟ್ಬಿಡಿ, Beladingala Baale ಬಗ್ಗೆ ಏನಾದರೂ ಹೇಳಿ ಅಂತ ಹೇಳಿದೆ. ಅದು ಏನದು ಹಳೇದನ್ನೇ ಮತ್ತೆ ಮತ್ತೆ ನಾನು ಮಾತಾಡ್ಕೊಳ್ಳೋದು, ನನಗೆ ಇಂಟ್ರೆಸ್ಟ್ ಇಲ್ಲಪ್ಪ, ಯಾವ ಸಿನಿಮಾದ ಬಗ್ಗೆ ಹಳೇದು ಮುಗೀತದು, ಜನ ನೋಡಿದರು, ಮೆಚ್ಚಿದ್ರು, ಅವಾರ್ಡ್ ಬಂತು, ಎಲ್ಲ ಆಯಿತು. ಈಗ ಮತ್ತೆ ಅದರ ಬಗ್ಗೆನೇ ಮಾತಾಡಬೇಕು ಅಂತ ಹೇಳಿದರೆ ನನಗೆ ಯಾಕೋ ಮುಜುಗರ, ನಾನು ಮಾತಾಡುವ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿದರು ದೇಸಾಯಿಯವರು. ಒಂದು ಕೆಲಸ ಮಾಡಿ ಗಣೇಶ್ ಅವರೇ, ನಾನೊಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದೇನೆ, ಅದ್ಭುತವಾದ ಸ್ಕ್ರಿಪ್ಟ್. ಈ ಸ್ಕ್ರಿಪ್ಟನ್ನು ಸಿನಿಮಾ ಮಾಡಲಿಕ್ಕಾಗಿ ಯಾರೋ ಪ್ರೊಡ್ಯೂಸರ್ ಸಿಕ್ಕಿದರೆ ದಯವಿಟ್ಟು ನೀವು ವ್ಯವಸ್ಥೆ ಮಾಡಿ ಅಂತೇಳಿ ನನ್ನ ತಲೆ ಮೇಲೆ ಹಾಕಿಕೊಂಡ್ರು ದೇಸಾಯಿಯವರು. ಸೊ ಅವರಿಗಾಗಿ ನಾನು ನಿರ್ಮಾಪಕರನ್ನು ಹುಡುಕಲ, ನನಗೆ ಬೇಕಾಗಿರೋದು Beladingala Baale ಬಗ್ಗೆ ವಿವರ, ಅದು ಸಿಗಲಿಲ್ಲ. ಒಂದು ಸಂದರ್ಶನಕ್ಕೆ ವ್ಯವಸ್ಥೆ ಮಾಡ್ತೀರಾ ಅಂತ ಹೇಳಿದರೆ, ಇಲ್ಲ ಇಲ್ಲ, ಏನು ಸಂದರ್ಶನ ಬೇಡ, ನಾನು ಮಾತಾಡುವ ಸ್ಥಿತಿಯಲ್ಲಿಲ್ಲ, ಮಾತಾಡಲ್ಲ, ಹಳೇದು ನೀವು ಮತ್ತೆ ಬಂದರೆ ಹಳೇದನ್ನೇ ಕೇಳ್ತೀರಿ, ಹಾಗೆ ಮಾತಾಡಲಿಕ್ಕೆ ನಾನು ರೆಡಿ ಇಲ್ಲ. ಈಗ ಒಂದು ಸ್ಕ್ರಿಪ್ಟನ್ನು ಸಿನಿಮಾ ಮಾಡಲಿಕ್ಕೆ ನಿಮಗೆ ಸಾಧ್ಯನಾ ಅಂತ ಹೇಳಿದರು ದೇಸಾಯಿಯವರು. ಏನು ಉತ್ತರ ಕೊಡಲಿ ಅವರಿಗೆ? ಕೋಟಿಗಟ್ಟಲೆ ಹಾಕುವಂಥ ನಿರ್ಮಾಪಕ ಇದ್ದಾರಾ? ದೇಸಾಯಿಯವರನ್ನು ನಂಬ್ತಾರಾ? ಇದು ಪ್ರಶ್ನೆ. ಆಮೇಲೆ ದೊಡ್ಡ ಸಮಸ್ಯೆ ಏನಂದರೆ, ದೇಸಾಯಿಯವರು ಯಾವ ಕಾರಣಕ್ಕೂ ಹೇಗೆ ಅಂತ ಗೊತ್ತಿಲ್ಲ, ಸಾಲದ ಶೂಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಸಾಲ.
ಆ ಸಾಲಕ್ಕಾಗಿ ಸಾಲಗಾರರು ಪೀಡಿಸ್ತಾರೆ ಅಂತೇಳಿ ಹೊರಗೆ ಬರದಿರೋದ, ಬರೀ ಮನೆಯಲ್ಲೇ ಕೂತ್ಕೊಂಡಿರೋದ, ಅಥವಾ ಮೂಲೆ ಗುಂಪಾಗಿರೋದ, ಇಂಡಸ್ಟ್ರಿ ಕೇರ್ ಮಾಡೋದಿಲ್ಲ, ಇದನ್ನು ಕರೆಕ್ಟಾಗಿ ಬಿಡಿಸ್ಕೊಂಡು ಹೇಳುವಂಥ ಸ್ಥಿತಿಯಲ್ಲಿ ನಾನು ಇಲ್ಲ. ಸಾಲ ಸಾಲ ಸಾಲ. ದೇಸಾಯಿಯವರು ಇವತ್ತಿಗೂ ಸಾಲದಲ್ಲೇ ಇದ್ದಾರೆ, ಸಾಲದಲ್ಲೇ ಮುಳುಗಿದ್ದಾರೆ. ಯಾಕೆ, ಏನು ಕಾರಣ ಏನು ಅಂತ ಕೇಳಿದರೆ ಯಾರಿಗೂ ಗೊತ್ತಿರಲ್ಲ. ಈ ಬೆಳದಿಂಗಳ ಬಾಲೆಗೂ ಅಂಥದ್ದೊಂದು ಸಂದರ್ಭ ಬಂತು. ಅವರು ಪ್ರೊಡ್ಯೂಸರ್ ಮುರಳಿ, BS Murali ಅಂತೇಳಿ ದುಡ್ಡು ಹಾಕಿದವರು. ಇವರು ಪಾರ್ಟ್ನರೇ, ದೇಸಾಯಿಯವರು ಸಿನಿಮಾಕ್ಕೆ ಒಬ್ಬರು partner, working partner, direction, script ಇತ್ಯಾದಿ ಇತ್ಯಾದಿ ಎಲ್ಲ ಟೋಟಲ್ ಸಿನಿಮಾದ ಜವಾಬ್ದಾರಿ ದೇಸಾಯಿ ತಗೊಂಡ್ರೆ, ಒಂದು ದುಡ್ಡು ಹಾಕಲಿಕ್ಕೆ ಮುರಳಿಯವರಿದ್ದಾರೆ ಅಂತ ಒಂದು ಲೆಕ್ಕಾಚಾರ. ಬೆಂಗಳೂರಿನಲ್ಲಿ ಅಥವಾ ಈ ಲೋಕಲ್ನಲ್ಲಿ ಎಲ್ಲ ಶೂಟಿಂಗ್ ಆರಾಮಾಗಿ ಆಯಿತು. ಆರಂಭದ ದಿನಗಳು ತಾನೆ, ಅವ್ರಿಗೆ ಏನೇನು ಬೇಕೋ ಅದೆಲ್ಲವನ್ನು ಒದಗಿಸಿಕೊಟ್ರು ಮುರಳಿಯವರು. ಅನಂತ್ ನಾಗ್ ಪೇಮೆಂಟು, ಉಳಿದ ತಾರೆಯರ ಪೇಮೆಂಟ್ ಅದೆಲ್ಲ ಸೆಟ್ಲಾಯಿತು. ಸಿನಿಮಾ ಇನ್ನೊಂದು ಮಜಲಿಗೆ ಹೋಗಬೇಕು, ಲೊಕೇಶನ್ ಚೇಂಜ್ ಆಗಬೇಕು, ಔಟ್ಡೋರ್, ಅದು ಸಿಮ್ಲಾದಲ್ಲಿ ಆಗುವಂಥ ಘಟನೆ. ಆ ಸೀಕ್ವೆನ್ಸನ್ನು ಸಿಮ್ಲಲ್ಲೇ ತೆಗಿಬೇಕು ಅಂತ ಒಂದು ಕಲ್ಪನೆ ನಮ್ಮ ದೇಸಾಯಿಯವತ್ತು. ದೇಸಾಯಿಯವರು ಸಿಮ್ಲಾಕ್ಕೆ ಹೊರಟರು ಟೀಮ್ ಸಮೇತ. ಅಲ್ಲಿ ಹೋಗಿ ಸೆಟ್ಲಾಗಿ ಒಂದು 2 ದಿವಸ ಶೂಟಿಂಗ್ ಮಾಡಿದ್ದಾರೆ. ವಿಶೇಷ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಹಿಮಪಾತ. ಹಿಮಪಾತ ಅಂದರೆ ಈ ಐಸ್ ಗಟ್ಟಿ ಬರೋದಲ್ಲ, ಅದು ಸಕ್ಕರೆ ಥರ ಇರುತ್ತದೆ. ಈಗ ನಾವು ಕಾಲು ಹಾಕಿದರೆ ಒಂದು 3 ಅಡಿ ಊತೋಗ್ಬಿಡ್ತದೆ. ಆ ಊತೋಗಿ ಮತ್ತೆ ಸ್ಟೆಪ್, ಇನ್ನೊಂದು ಸ್ಟೆಪ್ ಇಡಬೇಕಾದ್ರೆ 3 ಅಡಿ ಮತ್ತೆ ಕೆಳಗಿರ್ತದೆ. ಈ ಥರ ನಾನು ನಡ್ಕೊಂಡು ಹೋಗುವಂತ ಅದಕ್ಕೆ ಗಂಬೂಟು ಅಂತ ಹಾಕ್ಕೊಂಡು ಬೇಕು. ಸೊ ಅದೆಲ್ಲ ಮಾಡಿ ಶೂಟಿಂಗ್ ಮುಗಿತಾ ಬಂತು. ಅಷ್ಟರಲ್ಲಿ ಬಜೆಟು ಮುಗ್ದೋಯ್ತು, ಅಂದರೆ ದುಡ್ಡು ಮುಗೀತು, ಕೈಯಲ್ಲಿ ದುಡ್ಡಿಲ್ಲ, ಮುರಳಿಯವರ ಕೈಯಲ್ಲಿ ದುಡ್ಡಿಲ್ಲ, ದೇಸಾಯಿಯವ್ರ ಮೇಲೆ ನೋಡ್ತಾರೆ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಮುರಳಿಯವರಿಗೆ ಒಂದು ಐಡಿಯಾ ಆಯಿತು. ಬೆಂಗಳೂರಿನ ಯಾರೋ ಸ್ನೇಹಿತರಿಗೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಒಂದಷ್ಟು ಲಕ್ಷ ಅರೇಂಜ್ ಮಾಡಿದರು. ಅರೇಂಜ್ ಮಾಡಿ ಅವರ ಇನ್ನೊಬ್ಬ ಸ್ನೇಹಿತ ಅಜ್ಜಿ ಮನೆ ನಾಗೇಂದ್ರ ಅಂತ ತೆಳ್ಳಗಿದ್ದಾರೆ, ನಮ್ಮ ಪುಸ್ತಕ ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ತಾಯಿದ್ದವರು. ಅವರ ಹತ್ರ ಸಿನಿಮಾಕ್ಕೆ ಸಂಬಂಧಪಟ್ಟ ಈ ದುಡ್ಡು ಲಕ್ಷಾಂತರ ರೂಪಾಯಿ ಕ್ಯಾಶ್. ಆಗ ಈ ಗೂಗಲ್ ಪೇ ಇದು ಪೇ ಯಾವುದೂ ಇರಲಿಲ್ಲ.
ಕ್ಯಾಶ್ ತೊಗೊಂಡು ಹೋಗ್ಬೇಕು, ಸೂಟ್ ಕೇಸಲ್ಲಿ ಹಾಕಿ ಕ್ಯಾಶ್ ತೊಗೊಂಡು ಹೋಗ್ಬೇಕು. ಇವರು ಅಜ್ಜಿ ಮನೆ ನಾಗೇಂದ್ರ ಅವರಿಗೆ ಅದು ಕ್ಯಾಶ್ ತೊಗೊಂಡೋದ್ರೆ ಏನು ಸಮಸ್ಯೆ ಆಗ್ತದೆ, ಫ್ಲೈಟಲ್ಲಿ ಹೋಗ್ಬೇಕಲ್ಲ, ಏನು ಸಮಸ್ಯೆ ಆಗುತ್ತೆ, ಅದನ್ನು ಚೆಕ್ ಮಾಡಿದರೆ ಏನು ಸಮಸ್ಯೆ, ಅದು ಯಾವುದೂ ಗೊತ್ತಿಲ್ಲ. ಸುಮ್ಮನೆ ಸೂಟ್ ಕೇಸ್ನಲ್ಲಿ ಇಟ್ಕೊಂಡ್ಬಿಟ್ರು, ಫ್ಲೈಟಲ್ಲಿ ಹತ್ತಿದರು. ಅವರ ಅದೃಷ್ಟಕ್ಕೋ ದೇಸಾಯಿಯವರ ಅದೃಷ್ಟಕ್ಕೋ ಮುರಳಿಯವರ ಅದೃಷ್ಟಕ್ಕೋ ಗೊತ್ತಿಲ್ಲ, ಅಲ್ಲಿ ಯಾವ ಸಮಸ್ಯೆನೂ ಆಗಿಲ್ಲ. ಆ ಸೂಟ್ ಕೇಸ್ ಇಟ್ಕೊಂಡು ಬಟ್ಟೆನೂ ತೊಗೊಂಡೋಗಿಲ್ಲ. ಈ ಮನುಷ್ಯ ಏನು ಹಾಕ್ಕೊಂಡಿದ್ದಾರೋ ಅದೇ ಬಟ್ಟೆಲೇ ಹೋಗ್ಬಿಟ್ಟಿದ್ದಾರೆ ಸೂಟ್ ಕೇಸ್ ಉಟ್ಕೊಂಡು. ಒಟ್ಟಿನಲ್ಲಿ ಸಿನಿಮಾ ಶುರು ಆಗಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ದುಡ್ಡು ಬೇಕು, ಆ ಕಾರಣಕ್ಕಾಗಿ ಇವರು ಹೋಗಿದ್ದಾರೆ. ಅಲ್ಲಿ ಇಳಿದಾಗ ಏರ್ಪೋರ್ಟಲ್ಲಿ ಮುರಳಿ ಕಾಯ್ತಾ ಇದ್ದಾರೆ. ಸೊ ಹೋದರು, ದುಡ್ಡಿನ ವ್ಯವಸ್ಥೆ ಆಯಿತಲ್ಲ, ಶೂಟಿಂಗ್ ಮತ್ತೆ ಸ್ಟಾರ್ಟ್ ಆಯಿತು. ಅದೇ ಐಸ್ ಮೇಲೆ ಅನಂತ್ನಾಗ್ ನಡ್ಕೊಂಡು ಹೋಗುವಂಥ ಸೀಕ್ವೆನ್ಸ್ಗಳಾಗಲಿ, ಅವರು Beladingala Baale ಅನ್ನು ತೋರಿಸುವುದಾಗಲಿ, ಯಾವ ರೀತಿಯಲ್ಲಿ ಒಂದು ಉಯ್ಯಾಲೆ ಆಗಲಿ, ಇದನ್ನೆಲ್ಲ ತೋರಿಸ್ತಾ ತೋರಿಸ್ತಾ ಸಿನಿಮಾ ಅಷ್ಟಕ್ಕೆ ಮಾಡಿದರು. ಒಂದು ದಿವಸ ಒಂದು ಎಡವಟ್ಟಾಗೋಯ್ತು. ಅದು ಮಳೆ ಬರುವಂಥ ಒಂದು ಸಂದರ್ಭನ, ಎಲ್ಲೋ ಸಿಡಿಲು ಗುಡುಗು ಇದೆಲ್ಲ ಬರಲಿಕ್ಕೆ ಶುರುವಾಯ್ತು ಅಲ್ಲಿ. ಆಗ ಒಂದು ಸಿಡಿಲು ಬಂದು ಅನಂತ್ನಾಗ್ ಅವರ ಕೈಗೆ ಬಡೀತು. ಅವರ ಅದೃಷ್ಟ, ಅವರು ದಪ್ಪದ ಗ್ಲೌಸ್ ಹಾಕ್ಕೊಂಡಿದ್ದರು. ಅಲ್ಲಿ ರಣಚಳಿ, ಏನು ಚಳಿ ಸಹಿಸ್ಲಿಕ್ಕಾಗಲ್ಲ, ದಪ್ಪದ ಗ್ಲೌಸ್ ಹಾಕ್ಕೊಂಡಿದ್ರು. ಆ ಗ್ಲೌಸ್ನಿಂದಾಗಿ ದೊಡ್ಡ ಅನಾಹುತ ಆಗೋದು ತಪ್ಪೋಯ್ತು. ಹಾಗೆ ಅದನ್ನು ನಮ್ಮ ಸುಮನ್ ನಗರ್ಕರ್ ಅವರು ಹೇಳ್ತಾರೆ, ಅಬ್ಬಬ್ಬಬ್ಬಬ್ಬ, ಅದು ಎಲ್ಲ ಒಂಚೂರು ಹೆಚ್ಚು ಕಮ್ಮಿ ಕೈ ಬದಲು ಆಗಲೆಲ್ಲಾದ್ರೂ ಬಂದಿರ್ತಿದ್ರೆ ಸಿಡ್ಲು ಸ್ಪಾಟ್ ಅಂಥೇಳಿ ನಗರ್ಕರ್ ಹೇಳ್ತಾರೆ. ಅಲ್ಲಿಗೂ ಸುಮನ್ ನಗರ್ಕರ್ನ ಕರ್ಕೊಂಡು ಹೋಗಿದ್ರು. ಪಾತ್ರ ಇಲ್ಲಿ ಫೇಸ್ ಕಾಣದಿದ್ದರೂ ಕೂಡ ಅವನು ಕ್ಯಾರೆಕ್ಟರ್ ಬೇಕಲ್ಲ, ಸುಮನ್ ನಗರ್ಕರ್ ಅವನು ಕರ್ಕೊಂಡೋಗಿದ್ರು. ಇದು ಈ ಎಲ್ಲ ಘಟನೆಯನ್ನು ಸುಮನ್ ಅವರು ಹೇಳ್ತಾ ಹೋಗ್ತಾ ಇರ್ತಾರೆ. ಸೊ ಅಷ್ಟರಲ್ಲೇ ಒಂದು ದೊಡ್ಡ ಅಪಾಯದಿಂದ ಪಾರಾಗಿ ಬಂದಿದ್ದಾರೆ. ಅಲ್ಲಿ ಆ ಪೋರ್ಷನನ್ನು ಶೂಟಿಂಗ್ ಮಾಡಿ ಬಂದರು. ಇದು ಸಾಮಾನ್ಯವಾಗಿ ಎಲ್ಲ ಸಿನಿಮಾಗಳಲ್ಲೂ ನಡೆಯುವಂಥದ್ದೇ.